ವಿಡಿಯೋ ಮಾಡ್ತಾ ಇದ್ದಾಳೆ. ಸೊ ಅದಕ್ಕೆ ಎಲ್ಲಾರನ್ನೂ ತೋರಿಸ್ಕೊಂಡ್ ಎಂಟು ಬರೆ ಎಷ್ಟರಲ್ಲಿ ಅಂತ ಹೇಳಿದೆ ನಿನ್ನೆ ವಿಡಿಯೋದಲ್ಲಿ ನಾನು. ಬರ್ತಾ ಇತ್ತು ಎಷ್ಟು ಒಂಥರ ಸಮ ಮಾಡ್ಬಿಟ್ಟು ಪ್ರಸಾದ ಮಂಗಳಾರತಿನೆಲ್ಲನೂ ಕೂಡ ಒಂದ್ ಸೈಡ್ ಬಾಗ್ನಾನ ರೆಡಿ ಮಾಡ್ಸಿದ್ರು. ಅವ್ರು ಬರ್ತಾರೆ, ಗಣೇಶನ ಬಿಡೋಣ ಇವಾಗನೇ ಅಂತೇಳಿ ಅಪ್ಪ ಹೇಳಿದ್ರು.
ಚೆನ್ನಾಗಿದೆ ಅಲ್ಲ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನ್ನ ಪಿಂಕ್ ಫೇವ್ರೆಟ್ ಕಲರ್.
ಬರ್ತಾನೆ
ತುಪ್ಪ ಅಂತ ಬಿಡೋದಲ್ಲ, ನಿಧಾನಕ್ಕೆ ಬಿಡಬೇಕು.
ಹೋಗಿ ganesha ಎಲ್ಲ ತಗೊಂಡು ಐಟಮ್ ಎಲ್ಲ ತಗೊಂಡ್ಬಂದ್ವಿ. ಇನ್ನು ಬೆಳಗ್ಗೆ ಬೇಗ ಎದ್ದು ಅಂದ್ರೆ around five. Hi all, welcome back to the channel ShakkuDhanu Kannada vlog. So ಇಲ್ಲಿ ಬೆಳಗ್ಗೆ ಆರು ಗಂಟೆ ಅಷ್ಟರಲ್ಲೆಲ್ಲ ಎದ್ದು ಫ್ರೆಶ್ ಅಪ್ ಆಗಿ ನಾನು ಬಾಗ್ಣಕ್ಕೆಲ್ಲ ಜೋಡಿಸ್ತಾ ಇದ್ದೀನಿ. ಅಮ್ಮ ಅಡುಗೆ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಅಪ್ಪ ಗಣೇಶನಿಗೆ ಏನು ಜೋಡಿಸ್ಬೇಕಲ್ಲ ಅಲಂಕಾರಕ್ಕೆ ಅಂದರೆ ಟೇಬಲ್ ಎಲ್ಲ ಅಪ್ಪ ರೆಡಿ ಮಾಡಿದ್ರು. ಇನ್ನು ಬೆಳೆ ನನ್ನ ಮಗಳಿಲ್ಲಿ ವಿಡಿಯೋ ಮಾಡ್ತಾ ಇದ್ದಾಳೆ. ಸೊ ಅದಕ್ಕೆ ಎಲ್ಲರನ್ನೂ ತೋರಿಸ್ಕೊಂಡ್ ಬರ್ತಾ ಇದ್ದಾಳೆ. ಇನ್ನು ನಾನಿಲ್ಲಿ ದೀಪಕ್ಕೆಲ್ಲ ರೆಡಿ ಮಾಡಿಬಿಟ್ಟು ಬಾಗ್ಣಕ್ಕೆ ರೆಡಿ ಮಾಡ್ತಾ ಇದ್ದೆ. ಇನ್ನು ಹಬ್ಬದ ಗಡಿಬಿಡಿ ಇರುತ್ತೆ ಮತ್ತು ಬೇಗ ಬೇಗ ರೆಡಿ ಮಾಡೋದೆಲ್ಲ ಇರುತ್ತೆ ಅಲ್ಲ. ಸೊ ನಾನು ಅದಕ್ಕೋಸ್ಕರನೇ ವಿಡಿಯೋ ಅಥವಾ ವ್ಲಾಗ್ ಏನು ಮಾಡೋಕ್ಕಾಗಿಲ್ಲ. ನನ್ನ ಮಗಳೇನು ವಿಡಿಯೋ ಶೂಟ್ ಮಾಡಿದ್ಲಲ್ಲ ಅದಷ್ಟೇ ಇದ್ದಿದ್ದು. ಇನ್ನು ಇದು ಎಂಟೂವರೆ ಅಷ್ಟರಲ್ಲಿ ಅಂತ ಹೇಳಿದೆ ನಿನ್ನೆ ವಿಡಿಯೋದಲ್ಲಿ ನಾನು. ಬಟ್ ಪುರೋಹಿತರು ಬಂದಿದ್ದು ಹನ್ನೊಂದು ಗಂಟೆ ಆಗೋಯ್ತು. ಸರಿ ಆಯಿತು ಅಂತೇಳಿ ಆವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ನೀಟಾಗಿ ಅಚ್ಚುಕಟ್ಟಾಗಿ ಸಮಾಧಾನವಾಗಿ ಪೂಜೆ ಮುಗಿಸ್ ಮುಗಿಸ್ಕೊಂಡು ಗಣೇಶನ ಕೂಡ ಕೂರಿಸಿದ್ವಿ. ಒಂದು ಒಂದೂವರೆ ಒಂದು ಎರಡು ಗಂಟೆ ಎರಡೂವರೆಗೆಲ್ಲ ನೋಡಿ ಎಷ್ಟು ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು ಅಂದರೆ ಅಷ್ಟು ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು. ಯಪ್ಪ ಅನ್ನಂಗೆ ಮಳೆ ಬರ್ತಾಯಿತ್ತು. ಏನಿಲ್ಲ ಅಂದರೂ ಸ್ಟಾರ್ಟ್ ಆಗಿದ ತಕ್ಷಣವೇ ದಪ್ಪ ದಪ್ಪ ಮಳೆ ಈ ಥರ ಬರ್ತಾಯಿತ್ತು. ಎಷ್ಟು ಒಂಥರ ಸಮಾಧಾನ ಇರುತ್ತೆ ಹಬ್ಬದ ದಿನದಲ್ಲಿ ಈ ಥರ ಬಂದರೆ ಚೆನ್ನಾಗಿರುತ್ತೆ ಅಂತೇಳಿ. ಬಟ್ ನನ್ನ ತಮ್ಮನೂ ಮತ್ತು ನನ್ನ ತಮ್ಮನ ಹೆಂಡತಿ ಬರ್ತಾ ನೆನ್ಕೊಂಡು ಕೂಡ ಬಂದರು. ಅಂದರೆ ಅವ್ರ ಅಮ್ಮನ ಮನೆಗೆ ಮತ್ತು ನಮ್ಮ ಮನೆಗೆ ಸ್ವಲ್ಪ ಹತ್ರ ಒಂದು ಟ್ವೆಂಟಿ ಮಿನಿಟ್ಸ್ ಅಥವಾ ತರ್ಟಿ ಮಿನಿಟ್ಸ್ ಬರಬೇಕಾಗುತ್ತೆ. ಹಾಗಾಗಿ ಹಂಗೆ ಬಂದು ಹೋಗ್ರಿ ಅಪ್ಪಿ ಅಂತ ಹೇಳಿದ್ದೆ ಅಂತೇಳಿ ಇಬ್ಬರು ಕೂಡ ಬಂದಿದ್ದಾರೆ ಇಲ್ಲಿ. ಸೊ ನನ್ನ ಮಗನೇ ಅವ್ರ ಅತ್ತೆ ಮಾವಂಗೆ ಇಬ್ರಿಗೂ ದೇವ್ರಿಗೆ ಮಂಗಳಾರತಿ ಮಾಡಿಬಿಟ್ಟು ಪ್ರಸಾದ ಮಂಗಳಾರತಿನೆಲ್ಲನೂ ಕೊಡ್ತಾ ಇದ್ದಾನೆ. ಇನ್ನು ಪೂಜೆ ಮತ್ತು ಊಟ ಎಲ್ಲ ಮುಗಿಸ್ಕೊಂಡು ನನ್ನ ತಮ್ಮ ಮತ್ತು ತಮ್ಮನ ಹೆಂಡತಿ ಕೂಡ ಬಾಗ್ನ ತೊಗೊಂಡು ಹೊರಟ್ರು. ನಮ್ಮ ಮಾವ ಅವ್ರಿಗೂ ಕೂಡ ಒಂದು ಸೈಡ್ ಬಾಗ್ನಾನ ರೆಡಿ ಮಾಡಿಸಿದ್ರು, ಅವ್ರು ಬರ್ತಾರೆ ಅನ್ನೋದು ಗೊತ್ತಾಗಿ. ಸರಿ, ಇನ್ನು ಮಳೆ ಬಂದ್ಬಿಡುತ್ತೆ ಮತ್ತು ಅವಳು ಅವ್ರ ದೊಡ್ಡಮ್ಮರ ಮನೆಗೆಲ್ಲ ಹೋಗಬೇಕು ಅಂತ ಹೇಳಿದ್ರು. ಇನ್ನು ಸಂಜೆ ಆದರೆ ಮಳೇಲಿ ಬಂದರೆ ಕಷ್ಟ ಅಂತೇಳಿ ಹೊರಟರು. ಇನ್ನು ಇದೇ ಫಸ್ಟ್ ಟೈಮು ನನಗೆ ತವ್ರ ಮನೆಯಿಂದ ಬಾಗ್ನ ಅಂತ ಬಂದಿರೋದು. ಅಂದರೆ ಪ್ರತಿ ಸಲ ಮಮ್ಮಿ ಕಾಸು ಕೊಟ್ಬಿಡ್ತಾಯಿದ್ರು, ನಿನಗೆ ಬಟ್ಟೆ ಮತ್ತು ಅಂದರೆ ನಮ್ಮ ನಾಲ್ಕು ಜನಕ್ಕೂ ಯಾವ ಥರ ಬೇಕು ಬಟ್ಟೆ ನೀವೇ ತೊಗೊಂಬಿಡಿ ಅಂತೇಳಿ. ಈ ವರ್ಷ ಫಸ್ಟ್ ಟೈಮು ನನ್ನ ತಮ್ಮ ಮತ್ತು ತಮ್ಮನ ಹೆಂಡತಿ ಸೇರಿಕೊಂಡು ಸೀರೆ, ಬಳೆ, ಅರ್ಶಿನ, ಕುಂಕುಮ, ಹೂವು ಎಲ್ಲ ತೊಗೊಂಡು ಬಂದಿದ್ದಾರೆ. ಸಖತ್ತು ಖುಷಿ ಆಯಿತು ನನಗಂತೂ. ಇನ್ನು ಅವ್ರು ಹೊರಟ ಮೇಲೆ ನಾನು ಕೂಡ ಫ್ರೆಶನ್ ಅಪ್ ಆಗಿ ಸ್ಯಾರಿ ಹಾಕ್ಕೊಂಡು ಬಳೆ ಮತ್ತು ಹೂವನ್ನ, ಅಂದರೆ ನನ್ನ ತಮ್ಮ ತೊಗೊಂಬಂದಿದ್ದು ಬಳೆ ಮತ್ತು ಹೂವನ್ನ ಮುಟ್ಕೊಂಡು ರೆಡಿ ಆಗ್ತಾ ಇದ್ದೀನಿ. ಮನೇಲಿ ಪೂಜೆ ಮಾಡಿಬಿಟ್ಟು ಮೇಲೆ ಇವಾಗ ಗಣೇಶನ ಬಿಡೋಣ ಇವಾಗನೇ ಅಂತೇಳಿ ಅಪ್ಪ ಹೇಳಿದರು. ಸೊ ಹಾಗಾಗಿ ರೆಡಿ ಆಗ್ತಾ ಇದೆ. ಎಷ್ಟು ಖುಷಿ ಆಗ್ತಾ ಇತ್ತು ಗೊತ್ತಾ ನನಗಂತೂ.
ಸೊ ನಮ್ಮ ಹೆಣ್ಮಕ್ಳಿಗೆ ತವ್ರ ಮನೆಯಿಂದ ಬಂದಿದ್ದಂದರೆ ಎಷ್ಟು ಖುಷಿ ಇರುತ್ತೆ ಅಲ್ಲ.
ಇನ್ನು ಸೀರೆ. ಸೊ ಆ್ಯಕ್ಚುಲಿ ಹೇಳಬೇಕು ಅಂದರೆ ಪ್ರತಿ ವರ್ಷ ಅಮ್ಮ ದುಡ್ಡು ಕೊಟ್ಬಿಡೋರು ನನಗೆ, ನೀನೇ ತಗೋ ಏನು ಬೇಕೋ ಅದು ಅಂದ್ಬಿಟ್ಟು. ನನಗೆ ಸೆಲೆಕ್ಷನ್ ಅಮ್ಮಂಗಷ್ಟು ನಮಗೆ ಯಾವ ಥರ ಬೇಕೋ ಆ ಥರ ಮಾಡಲ್ಲ. ಬಟ್ ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ಸೀರೆ ನಾನು ಹಾಕ್ಕೊಂಡಿದ್ದೀನಲ್ಲ, ಈ ಸೀರೆ ಈ ಸೀರೆ ಅಮ್ಮನೇ ಸೆಲೆಕ್ಟ್ ಮಾಡಿದ್ದು. ಸೊ ಸೆಲೆಕ್ಷನ್ ಚೆನ್ನಾಗಿರುತ್ತೆ, ಬಟ್ ನಾವು ಒಪ್ತೀವೋ ಇಲ್ವೋ ಅನ್ನೋ ಡೌಟ್ ಇರುತ್ತೆ ಮಮ್ಮಿಗೆ. ಹಾಗಾಗಿ ಅಮ್ಮ ಏನು ಮಾಡುತ್ತೆ, ನನಗೆ ಮಕ್ಕಳಿಗೆ ಎಲ್ಲ ದುಡ್ಡು ಕೊಟ್ಬಿಡುತ್ತೆ ತೊಗೊಳಕ್ಕೆ ಅಂದ್ಬಿಟ್ಟು. ಸೊ ಫಸ್ಟ್ನೇ ವರ್ಷ ನನ್ನ ತಮ್ಮ ಸೀರೆ ತಂದು ಕೊಟ್ಟಿದ್ದಾನೆ. It's to emotional ಅಲ್ವಾ. ಸೊ ಆ್ಯಕ್ಚುಲಿ ಸೀರೆ ಏನಾದರೂ ಇಷ್ಟ ಆಗಿಲ್ಲ ಅಂದರೆ ರಿಟರ್ನ್ ಮಾಡೋಣ ಅಂತೇಳಿ ಓಪನ್ ಮಾಡಿಸಿದ್ರು, ಹಾಗಾಗಿ ಓಪನ್ ಮಾಡಿದ್ವಿ. ಚೆನ್ನಾಗಿದೆ ಅಲ್ಲ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನ್ನ ಪಿಂಕ್ ಫೇವ್ರೆಟ್ ಕಲರು, ಸೊ ಹಾಗಾಗಿ ಇನ್ನೂ ಇಷ್ಟ ಆಯಿತು. ಸೊ ನಿಮ್ಗೆ ಹೇಗೆ ಅನಿಸ್ತು? ಸೀರೆ ಚೆನ್ನಾಗಿದೆ ಅಲ್ಲ? ಸೊ ನನಗೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ? ಹೆಂಗೆ ಅನಿಸ್ತು ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ನನಗಂತೂ ನಿಜ ಖುಷಿ ಆಗ್ತಾದೆ. ನನಗೆ ಸರ್ಪ್ರೈಸ್ ಆಯಿತಾ ಅಂತ ಅಂದ್ಕೊಟ್ಟಿರೋದು. ಬಳೆ ಸ್ವಲ್ಪ ಲೂಸ್ ಆಗುತ್ತೆ, ಬಟ್ ಖುಷಿ ಇದೆ, ಹಾಕ್ಕೊತೀನಿ. ಗುಡ್ ಈವ್ನಿಂಗ್. ಹೋಗು, ಮುಖ ಕೈ ಕಾಲು ತೊಳ್ಕೊಂಬಂದ್ಬಿಡು, ಹೋಗು. ಅಲ್ಲಿ ganesha ತಕೋಗಲ್ಲ, ಬೇಗ ಓಡು ಓಡು ಬೇಗ.
ಇನ್ನು ನನ್ನ ಮಕ್ಕಳಿಬ್ಬರು ಮಲ್ಕೊಂಡಿದ್ರು. ಅದರಲ್ಲಿ ಇವಾಗ ನನ್ನ ಮಗ ಎದ್ದು ಬಂದಿದ್ದಾನೆ, ಅದಕ್ಕೆ ಬೇಗ ಫ್ರೆಶ್ ಅಪ್ ಆಗಪ್ಪ ಅಂತೇಳಿ ಹೇಳ್ತಾ ಇದ್ದೆ. ಇನ್ನು ಈ ಸೀರೆನೆಲ್ಲ ಹಾಗೆ ಬಿಟ್ಟರೆ ಮತ್ತೆ ಅಲ್ಲೇ ಬಿಟ್ಬಿಟ್ಟಿರ್ತೀನಿ, ಹಾಗಾಗಿ ಯಾವಾಗ ಎತ್ಬಿಡೋಣ ಅಂತೇಳಿ ಎತ್ತುತ್ತಾ ಇದ್ದೀನಿ.
ಸೊ ನಾನು ಇವತ್ತಿದ್ದಾರೆ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಬೆಳಗ್ಗೆ ಅಂತೂ ಏನೂ ರೆಡಿ ಆಗೋಕ್ಕಾಗಿಲ್ಲ, ಗಡಿಬಿಡಿ ಇರುತ್ತಲ್ಲ, ಹಾಗಾಗಿ ಇವಾಗ ರೆಡಿ ಆಗಿದ್ದೀನಿ. ಇವಾಗ ganesha ನ ಬಿಡ್ತಾರೆ, ಸೊ ಅದಕ್ಕೆ ಮೇಲ್ಗಡೆ ಹೋಗಬೇಕು. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ?
ಇನ್ನು ಬೇಗ ಪೂಜೆನೂ ಮಾಡಿಬಿಡೋಣ ಅಂತೇಳಿ ಪೂಜೆ ಎಲ್ಲ ಮುಗಿಸ್ದೆ. ಅಷ್ಟರಲ್ಲಿ ಮೇಲ್ಗಡೆ ಕೂಡ ಪೂಜೆ ಸ್ಟಾರ್ಟ್ ಆಗಿತ್ತು. ಸೊ ನನ್ನ ಮಗ ನೋಡಿ ಅದು ಊದಕ್ಕಾಗಲ್ಲ ಅಂದರೂ ಊದ್ತಾ ಇದ್ದಾನೆ. ಸೊ ಗಣಪತಿನ ಕೂಡ ಇವತ್ತೇ ವಿಸರ್ಜನೆ ಮಾಡ್ತಾ ಇದ್ವಿ. ಹಾಗಾಗಿ ಇಲ್ಲಿ ಪೂಜೆ ಮಾಡಿಬಿಟ್ಟು ವಿಸರ್ಜನೆ ಮಾಡೋಣ ಅಂತೇಳಿ ಮಾಡ್ತಾ ಇದೀವಿ ಎಲ್ಲರೂ ಸೇರಿಕೊಂಡು.
ಮೌರ್ಯ
ಮಂಗಳ ಬಾತೆ ಚಿಕ್ಕರ ಬಿದ್ದ
ಮೌರ್ಯ ದೊಡ್ಡಕೆರೆಲೆದ್ದ
ಬತ್ತಲ ಬತ್ತಲೆ
ganesha ಬರ್ತಾನೆ
ಗಣಪತಿ ಬಪ್ಪ
ಮೌರ್ಯ
ಮಂಗಳ ಬಾತೆ
ಮೌರ್ಯ.
ಮಂಗಳ ಬಾತೆ ಚಿಕ್ಕ.
ಒಳ್ಳೇದೆಲ್ಲ ಬೆಳಗಬಾರ್ದು. ನೀನೇನು ಮನ್ಸನ ದೇವ್ರು ಕೊಟ್ಟಿದ್ಯಾ? ಏಯ್.
ಮೂರು ಸಲ ಮುಳುಗಿಸಿ ಮೇಲೆ ಎತ್ತಿ ತಿರ್ಗಾ ಮೂರನೇ ಸಲ ಕೆಳಗಡೆ ಬಿಡಬೇಕು.
ನಾನು ಹೆಂಗೆ ಮಾಡೋದು ಹಂಗೆ ಮಾಡು ಮಗನೇ. ಈ ಕಡೆ ಬಾ, ಹಿಂಗೆ ಬಾ. ಈ ಮಂಗಳಾರತಿ ಮಾಡ ಫಸ್ಟು.
ಎರಡು ಸಲ ಎರಡು ಸಲ ಮೇಲೆ ಎತ್ತಬೇಕು, ಮೂರನೇ ಸಲ ಕೆಳಗೆ ಬಿಡಬೇಕು. ತುಪ್ಪ ಅಂತ ಬಿಡೋದಲ್ಲ, ನಿಧಾನಕ್ಕೆ ಬಿಡಬೇಕು.
ಹಾಂ, ನಿಧಾನಕ್ಕೆ ಹೊಡುವ ನೀರು ಅದಕ್ಕೆ ಅಂತ ಮರದ ಮೇಲೆ ಹಂಗೇನೆ.
ಇವಾಗ ಎತ್ತು ಮೇಲ್ಕೆ.
ಎತ್ತು ಮೇಲ್ಕೆತ್ತು. ಒಂದು, ಎರಡು, ನಿಧಾನಕ್ಕೆ ಬಿಡು.
ಹಾಂ, ಇವಾಗ ನಿಧಾನಕ್ಕೆ ಕೆಳಗೆ ಬಿಟ್ಬಿಡು, ನಿಧಾನಕ್ಕೆ. ಹಾಂ, ಇವಾಗ ಸಾಮಿ ಮಾಡ್ಕೋ.
ಮಡ್ಗಡಿಕೆ ಕೈಗೆ ಏನ್ ಸಿಗ್ತದೆ ಅದನ್ನ ಎತ್ಕೊಂಡ್ ಇರು, ಕೊಡ್ತೀನಿ ನಾನು ನಿಂಗೆ. ಜಾಸ್ತಿ ಕೊಡು, ಬೈತು. ಜಾಸ್ತಿ ಜಾಸ್ತಿ ಕೊಡ್ತೀನಿ. ಏನೇ ಸಸ್ಯ.
Hi all, welcome back to the channel ShakkuDhanu Kannada vlogs. So ಇವತ್ತು ganesha ಹಬ್ಬ, ಎಲ್ಲರಿಗೂ ganesha ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೆ ವ್ಲಾಗಿಂದ ನೀವು ನೋಡ್ತಾ ಇರ್ತೀರ. ಸೊ ನಿನ್ನೆ ಹೋಗಿ ganesha ಎಲ್ಲ ತಗೊಂಡು ಐಟಮ್ ಎಲ್ಲ ತೊಗೊಂಬಂದ್ವಿ. ಇನ್ನು ಬೆಳಗ್ಗೆ ಬೇಗ ಎದ್ದು, ಅಂದರೆ ಅರೌಂಡ್ ಫೈವ್ ತರ್ಟಿಗೆಲ್ಲ ಎದ್ವಿ. ಯಾಕೆಂದರೆ ಎಂಟುವರೆಗೆ ಅರ್ಚಕರು ಬರ್ತೀವಿ ಅಂತ ಹೇಳಿದ್ರಲ್ವ, ಅಷ್ಟರಲ್ಲೆಲ್ಲ ಆಗುತ್ತೆ. ಫೈವ್ ತರ್ಟಿಗೆ ಎದ್ದು ಎಲ್ಲರೂ ಮಾಡ್ಕೊಂಡ್ರೆ ಅಂದ್ಬಿಟ್ಟು ಬೆಳಗ್ಗೆನೆ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ಡೈರೆಕ್ಟು ಮೇಲ್ಗಡೆ ಅಮ್ಮ ಮನೇಲಿಗೆ ಅಂದರೆ ಅತ್ತೆ ಮನೆಗೆ ಹೋದೆ. ಯಾಕೆಂದರೆ ಮೇಲ್ಗಡೆ ಮನೇಲೆ ಪೂಜೆ ಮಾಡೋದಲ್ವ, ಸೊ ಹಾಗಾಗಿ ಎಲ್ಲ ಅಲ್ಲೇ ಮಾಡೋಣ ಅಂತೇಳಿ ಅಲ್ಲೋಗಿ ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಇನ್ನು ಅಮ್ಮ ಅಡುಗೆ ಕೆಲಸ ನೋಡಿಕೊಂಡ್ರು, ಅಂದರೆ ನಮ್ಮ ಅತ್ತೆ ಅಡುಗೆ ಕೆಲಸ ನೋಡಿಕೊಂಡ್ರು. ನಮ್ಮ ಮಾವ ಎಲ್ಲ ಟೇಬಲ್ ಅರೇಂಜ್ ಅಥವಾ ಗಣೇಶನ ಕೂರ್ಸೋಕೆಲ್ಲ ಡೆಕೋರ್ ಎಲ್ಲ ಮಾವ ಮಾಡ್ತಾಯಿದ್ರು. ನಾನು ಬಾಗಣಕ್ಕೆ ಏನೇನು ಬೇಕು ಅದೆಲ್ಲ ಜೋಡಿಸ್ಬಿಟ್ಟು ಮಾವನಿಗೆ ಏನು ಹೆಲ್ಪ್ ಬೇಕಲ್ಲ ಅದು ಮಾಡಿಕೊಡ್ತಾ ಇದ್ದೆ. ಅದಾದಮೇಲೆ ಮತ್ತೆ ಬಂದು ಮಗಳ ರೆಡಿ ಮಾಡಿ, ಈ ಅಡವಡಿಲಿ ನಾನು ವಿಡಿಯೋ ಏನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಅದಾದಮೇಲೆ ಪೂಜೆ ಆದಮೇಲೆ ನಾನು ವಿಡಿಯೋ ರೆಕಾರ್ಡ್ ಮಾಡಿದ್ದು. ಸೊ ಎಷ್ಟಾಗುತ್ತಲ್ಲ ಅಷ್ಟು ವಿಡಿಯೋ ಕ್ಲಿಪ್ಪಿಂಗ್ನ ನಾನು ತೊಗೊಂಡಿದ್ದೀನಿ. ಕೆಲಸ ಮನು ಆಗಬೇಕಲ್ವ, ಹಾಗಾಗಿ ಹ್ಞೂ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅದಾದಮೇಲೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಇನ್ನು ಈ ವರ್ಷ ನನಗೆ ಸ್ಪೆಷಲ್ ಅಂತ ಹೇಳ್ಬೋದು. ಮನೆಯಿಂದ ಅಂದರೆ ನನ್ನ ತಮ್ಮ ಫಸ್ಟ್ ಟೈಮ್ ನನಗೆ ಗೌರಿ ಹಬ್ಬಕ್ಕೆ ಅಂತೇಳಿ ಸೀರೆ ತೊಗೊಂಬಂದಿದ್ದ. ತಮ್ಮ ತಮ್ಮನ ಹೆಂಡತಿ, ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದನ್ನ ಇವಾಗ ಆಲ್ರೆಡಿ ನೀವು ಆ ವಿಡಿಯೋ ಕ್ಲಿಪ್ಪಿಂಗ್ನ ನೋಡಿರ್ತೀರಾ, ಎಷ್ಟು ಖುಷಿ ಆಗುತ್ತೆ ಅಲ್ವಾ ಈ ಥರ ಎಲ್ಲ ತಂದು ಕೊಟ್ರೆ ಅಥವಾ ಈ ಥರ ಎಲ್ಲ ನಾವು ಎಕ್ಸ್ಪೆಕ್ಟೇ ಮಾಡಿರಲ್ಲ. ಸೊ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇದು ಹ್ಯಾಪನ್ ಆಗಿರೋದ್ರಿಂದ ಸಖತ್ತು ಖುಷಿ ಆಯಿತು. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ನಿಮ್ಗೆಲ್ಲರಿಗೂ ನೀವೇ ಅಮ್ಮನ ಮನೆಗೆ ಹೋಗಿದ್ರ, ಅಮ್ಮನ ಮನೆಯಿಂದ ಬಂದ್ರ ಅಂತೆಲ್ಲ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ನಿಮ್ಮ ಮನೇಲೆಲ್ಲ ಹೆಂಗೆ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ಕೂಡ ನನಗೆ ತಿಳಿಸಿ. I hope ನಿಮ್ಗೆಲ್ಲರಿಗೂ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತೇಳಿ. ಇನ್ನು ಧನು ಅಂಗಡಿಗೆ ಹೋಗಿದ್ದಾರೆ, ಬೆಳಗ್ಗೆ ಪೂಜೆ ಮುಗಿಸ್ಕೊಂಡು ಅಂಗಡಿಗೆ ಹೊಂಟೋದ್ರು. ಇವಾಗ ಇನ್ನೇನು ಬರ್ತಾರೆ, ಹಂಗೆ ಎಲ್ಲ ಒಟ್ಟಿಗೆ ಊಟ ಮಾಡಬೇಕು. ಅಷ್ಟರಲ್ಲಿ ನನ್ನ ಮಗಳಿಗೆ ಊಟ ತಿನ್ನಿಸಿ ಮುಗಿಸಿದ್ರೆ ನಾವು ಊಟ ಎಲ್ಲ ಮಾಡಿಬಿಟ್ಟು ಬೇಗ ಇವತ್ತು ಸ್ವಲ್ಪ ರೆಸ್ಟ್ ತಗೋಬೇಕು. ಇದಿಷ್ಟು ಈ ವರ್ಷದ ಗೌರಿ ಮತ್ತು ganesha ಹಬ್ಬದ ವ್ಲಾಗ್ ಆಗಿರುತ್ತೆ. I hope ನಿಮ್ಗೆಲ್ಲರಿಗೂ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತೇಳಿ. ನಿಮ್ಗೇನಾದರೂ ಸ್ವಲ್ಪನಾದ್ರೂ ವ್ಲಾಗ್ ಇಷ್ಟ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ಗಳು ಮೊದಲೇ ಬರುತ್ತೆ. Okay okay bye bye, take care. ಮತ್ತೆ ಇನ್ನೊಂದು ವ್ಲಾಗಲ್ಲೇ ಸಿಗ್ತೀನಿ ಅಂತ ಹೇಳ್ತಾ ಇವತ್ತೆಲ್ಲ ಈ ವ್ಲಾಗ್ನ ನಾನು ಏನು ಮಾಡ್ತಾ ಇದ್ದೀನಿ. Okay okay bye, take care.